ಇವತ್ತು ರತ್ನನ ಮದುವೆ ಆಗೇ ಹೋಗವ ನಾನು, ಏನ್ ಬೇಕಾದ್ರಾಗ್ಲಿ.
ಮಗನ ಏನ್ ಮಾಡಾಕತ್ತಿ? ನಾನು ಮದ್ವೆ ಆಗವ.
ಏನು ಮಾನ ಮರ್ಯಾದೆ ಐತೇನೋ ನಿನಗೆ?
ಏ ಇಲ್ಲ ಇಲ್ಲ, ನಾನು ಮದ್ವೆ ಆಗವ, ನೋಡೇ ಬಿಡಣ.
ನಿನಗೇನಾದ್ರೂ ಮಾನ ಮರ್ಯಾದೆ ಐತೇನೋ? ಈ ವಯಸ್ಸಲ್ಲಿ ಮತ್ತೆ ಮದುವೆ ಆಗ್ತೀಯ ಅಂತೀಯಲ್ಲ.
ಏ ಸುಮಕಿರ, ನಿನಗಾರ ಮತ್ತೆ ಹೆಣ್ಣು ಸಿಗ್ತಾವ, ನನಗಿನ್ ಯಾರು ಕೊಡ್ತಾರ? ಏನೋ ಒಪ್ಪ್ಯಾಳ ಹಾಕಿ ನಾ ಮದ್ವೆ ಹಾಕಿನ್ ಬಿಡ.
ಇಲ್ಲಪ್ಪ, ಆಕಿ ನನ್ನನ್ನೇ ಮದುವೆ ಆಗೋಳು, ನನ್ನನ್ನ ಒಪ್ಪಿದಾಳೆ.
ಏ ಆಗಂಗಿಲ್ಲ ನೋಡ. ಏ ಹಂಗ ಬಂದ್ಲು ನೋಡ, ಬಂದ್ಲು ನೋಡ.
ನಾ ಮಾಲೆ ಹಿಡ್ಕೊಂಡೇ ಬಂದೇನಿ.
ಏ
ಶಿವ ಶಿವನೇ, ಇಬ್ರು ಮಾಲೆ ಹಿಡ್ಕೊಂಡು ಬಂದ್ ನಿಂತ ಬಂದ್ ಬಡ್ಕೊಂಡ
ನೋಡ, ನಾನ ಮದ್ವೆ ಆಗವ ಆಕಿನ ನೋಡ.
ನಾನ ಮದುವೆ ಆಗವ.
ಮತ್ತ ಜಾಸ್ತಿ ಮಾತಾಡ್ಬೇಡ, ಚರ್ಮ ಸುಲ್ದ ಕೈಯಾಗ ಕೊಟ್ಟೆನ.
ರೀ ಮಾವನಾರ,
ಅಪ್ಪ ನಿನಗೆ
ಏನಾರ ಹೇಳ.
ಈಗ ನೋಡ್ರಿ, ಈಗ ನಿಮ್ಮ ಮಗ ನನ್ನ ಸಂಬಂಧ ಭಯಂಕರ ತಲೆ ಕೆಡಿಸ್ಕೊಂಡ್ಬಿಟ್ಟೇನ್ರಿ. ನಾನು ಒಂದು ನಮೂನಿ ಗಟ್ಟಿ ಮನಸ್ಸು ಮಾಡಿ ಅವನ ಲಗ್ನ ಆಗಕ್ ಒಪ್ಕೊಂಡ್ಬಿಟ್ಟೇನ್ ನೋಡ್ರಿ.
ಏಯ್ ಏಯ್ ಏನ್ ಮಾತಾಡ್ತಿ? ಮಾ ನಿನ್ನೆ ನನ್ ಕುಟ ಮದ್ವೆ ಹಾಕಿನಂದಿ,
ಬಾಯಾಗ ಅದು ನೆನ್ನೆಗಾತ್ ಬಿಡ್ರಿ ಅದು.
ಈಗ ಮಗನ ನನ್ನ ಮಗನ ಮದ್ವೆ ಹಾಕಿ
ಹಾ
ಎಷ್ಟು ಚಂದ ಮಾವ ಅಂತಾಳ, ನೀವು ನೋಡಿದ್ರೆ ಮದ್ವೆ ಆಗ್ತೀಯ ಅಂತೀಯಲ್ಲ ಮರ, ಏನ್ ಹೇಳೋದು ನಿನಗೆ?
ನಾಳೆ ಏ ಸುಮ್ಕಿರ್ಲೆ, ನಾಳೆ ಆ ಕರಿ ಇಡ್ಲಿ ಮದ್ವೆ ಹಾಕಿನ, ನಾಡ್ದಿಗೆ ಇನ್ಯಾರು ಗಂಟು ಬಿದ್ದಿ ನೋಡ.
ಹಾ
ಇವೆಲ್ಲ ಆಗಂಗಿಲ್ಲ, ತೆಗೆದು ಕೊಟ್ಟ ಅಂದ್ರೆ ಏನಿಲ್ಲ, ಮದ್ವೆ ಆಗಾಕ ಬೇಕು ನನ್ನ.
ಅದ ಹಂಗಲ್ರಿ ಮಾವನಾರ.
ನಾನ ಮದುವೆ ಆಗವ.
ಮಾವರ ಮಾವನರ ಅನ್ಬೇಡ, ನಾ ಏನಿದ್ರು ನಿನ್ನ ಪತಿರಾಯ.
ನನ್ನ ರಸಗುಲ್ಲ
ಏ ನಿಲ್ಲು ರತ್ನ, ನೀ ನನ್ನ ಮದುವೆ ಆಗ್ಬೇಕು ನೋಡ.
ಹಾ
ರತ್ನ, ಆ ಮುದ್ಕನ್ ಕಟ್ಕೋಬೇಡ, ನನ್ನ ಬದಿಗೆ ಬಾರು.
ನಾನ ನಾನೇ ಮದುವೆ ಹಾಕಿನಿ.
ನಿಮ್ ಬದಿಗೆ ಬರ್ಲ? ತಡೀರಿ ಒಂದ್ ನಿಮಿಷ.
ನಾ ಮದುವೆ ಆಗೇ ಬಿಡ.
ಅಲ್ಲ, ಇದು ಯಾರಿಗೆ ಬೇಕಪ್ಪ ಅಂತೀನಿ. ಅಲ್ಲ, ಗಂಡ ಹೆಂಡ್ರ ನಡುವೆ ಕೂಸು ಬಡವಾಯ್ತು ಅನ್ನಂಗ ನನ್ನನ್ನ ಇಬ್ಬರ ಮಧ್ಯೆ ಹಾಕೊಂಡು ಕಿಡ್ತಾಡಕತ್ತೀರ. ಈ ಕಡೆ ಪುರಾಯಿತರು ಬರಕತ್ತಾರ, ಅವ್ರ ಬದ ಬಿಡ್ಲಿ, ಅವ್ರನ್ನ ಕೇಳಿ ಹೇಳ್ತೇನೆ.
ನಾನೇ ಆಗವ, ನಾನೇ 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 ಆಗವ.
ಏ ತಡೀರ ತಡೀರ, ಮಂತ್ರವಾದಿಗಳು
ಅಯ್ಯೋ ಪುರೋಹಿತ್ರ,
ಓಂ ನಮಃ ಶಿವಾಯ.
ಅಟ್ಕಿಡ್ರಿ ಅಟ್ಕಿಡ್ರಿ.
ಪುರೋಹಿತ್ರ
ಯಾರು ಗಡಬಡೆ ಮಾಡಬೇಡ, ಗಡಬಡೆ ಮಾಡಬೇಡ.
ಆಟ ಬಿದ್ದೇನ್ರಿ, ನನಗೆ ಮದುವೆ ಮಾಡ್ತೀರಿ ಪುರೋಹಿತ್ರ?
ಅವಸರ.
ಪುರೋಹಿತ್ರ ಈಕಿ ಈಕಿ ನನಗ ಮದುವೆ ಮಾಡ್ಸ್ರಿ,
ಶಾಂತಿ ಶಾಂತಿ ಸಮಾಧಾನ ಮಾಡ್ರಿ. ನಿಮ್ಗ ಮದುವೆ ಮಾಡಿಸ್ತೇನ್ರಿ,
ನಿಮಗೆ ಮದುವೆ,
ರೊಕ್ಕ ಜಾಸ್ತಿ ಕೊಡ್ತೇನ್ರಿ.
ಆದ್ರ ತೀರ್ಥ ಪ್ರಸಾದ ತೆಗೆದುಕೊಳ್ರಿ.
ನೀವು ಮದುವೆ ಮಾಡಿಸ್ಬೇಕಾ ಇಲ್ವಾ?
ಹೌದೌದ್ರಿ,
ನೀವು ಮದುವೆ ಮಾಡಿಸೋದಿದ್ರೆ ನಮ್ಮ ತೀರ್ಥ ತಗೋಬೇಕು.
ಮದುವೆ
ನೀವು ತೀರ್ಥ ಪ್ರಸಾದ ತಗೊಂಡಾದ್ಮೇಲೆ ನಿಮಗ್ ಮದುವೆ ಮಾಡ್ಸ.
ಹೌದ್ರಿ, ಆಗ್ಲಿ.
ಹಾ ಹಾ
ಆಯ್ತು ಕೊಡ್ರಿ.
ಆ ರಾಮಲಿಂಗೇಶ್ವರ ಎಲ್ಲಾ ಒಳ್ಳೇದ್ ಮಾಡ್ಲಿ, ಕೊಡ್ರಿ.
ತಗೊಳ್ರಿ. ಹ್ಮ್ ಹಾ ತಗೊಳ್ಳು. ನೀನು ಮೂರು ತಗೋಬೇಕಾ?
ನನಗ ನನ ನನಗ ಮದುವೆ ಆಗೋ ಆಗ್ಲಿ ಅಂತ ಹೇಳು.
ನಿನಗೆ ಅವನಿಗೆ ಮೂರು.
ನಾನು ಒಂದ್ಸಲ ತಗೊಳಂಗಿಲ್ರಿ, ಮೂರ್ ಸಲ,
ಏ ನಿನ್ನ ಮೂರು, ಇವನಿಗೆ ಎರಡು ಸಾಕೆ.
ನಾ ಮೂರ್ ಸಲ ತಗೊಳವರಿ.
ಹ್ಮ್ ಇದಷ್ಟು ಪ್ರಸಾದ ತಿನ್ಕೊಂಡು
ಹಾ
ಹಾ
ತಗೋ ನೀನು ಪ್ರಸಾದ.
ಆಗಾತ ಆಗಾತ್.
ಮದುವೆ ಮಾಡ್ಸ್ರಿ.
ಮದುವೆ ಮಾಡಿಸ್ತೀನಿ ನೀನು.
ಏ ಮಗನ, ಯಾಕೆ ಸುಮ್ಮನ
ಅವಸರ ಐತ ಅವ್ರಿಗ
ಹೌದು, ಇವಾಗ
ನಮ್ಮಿಬ್ರೊಳಗ್ ಕಚ್ಚಾಟ?
ಯಾಕೆ ನಿನ್ಗೆ ರೊಕ್ಕ ಬೇಕು ನಿನಗೆ?
ನಿನಗ ನಾ ಮದ್ವೆ ಹಾಕಿನಿ, ಆಮ್ಯಾಗ ನಾನು ರತ್ನ ಸೇರಿ ನಿನಗೆ ಇನ್ನೊಂದ್ ಮದ್ವೆ
ಬೇಡ,
ತೀರ್ಥ ಕೊಟ್ಟನ ಹಂಗೆ ಇರ್ಲಿ
ಮಾಡಿಸ್ತೀವಿ ಬಿಡ. ನೀ ಯಾಕೆ?
ತೀರ್ಥದಿಂದ.
ತೀರ್ಥ ಅಂತೂ ತೆಗೆದುಕೊಂಡ್ರು
ತೀರ್ಥ
ಹಾ
ಏನೋ ಆಗ್ತೈತಲ್ಲ.
ಇನ್ನೊಂದ್ ಐದು ನಿಮಿಷಗ ಗುಂಗ್ ಹತ್ತಿ ಬಿದ್ದಿರ್ತಾರ ಅವ್ರು.
ಇನ್ನು ಐದು ನಿಮಿಷದಲ್ಲಿ ಇರ್ತಾರ.
ಏ
ಅದ ಟೈಮಿಗೆ ಅವ್ರಿಗೆ.
ಸೀರೆ ಉಡ್ಸಿ ಮದುವೆ ಮಾಡಿಸ್ಬಿಡೋಣ.
ನಿಮ್ಗೆ ನಿಮ್ಗೆ ನಾವು ಮದುವೆ ಮಾಡಿಸ್ಕೊಡ್ತೀವಿ.
ಏ
ನಮಗ ಮಾಡಿಸ್ತೀರಿ?
ಏ ಏನಾಗೈತೆ?
ನಿಮ್ಗೆ ಮಾಡ್ಸೋಣ, ನಿಮ್ಗೆ ಯಾಕೆ?
ಏನ್ ಸೂಜಿ ಗೀಜಿ
ಹಂಗ ಮಾಡ್ರಲ್ಲ.
ಹಾ, ನಿಮಗೆ ಮಾಡ್ಸೋಣ.
ಚುಚ್ಚಿದ್ಯಾ? ಏನೋ ಒಂದ್ ನಮ್ಮನಿ ಆಗಕತ್ತೈತಿಲ್ಲ,
ಎಲ್ಲಪ್ಪ, ನನಗೂ ತಲೆ ಸುತ್ತ ಬಂದಂಗ
ಹಾರ
ನಿನಗೂ
ಸ್ಟಾರ್ಟ್ ಆತ.
ಆಗ್ತೈತಲ್ಲೋ.
ಚುಚ್ಚಿಲ್ಲಲ್ಲ?
ಹಾ, ಆಯ್ತು. ಅವ್ರಿಗೆ ಸ್ವಲ್ಪ.
ಏ ಪುರೋಹಿತ್ರ
ಎಲ್ಲೋಯ್ತ ರತ್ನ?
ಹಾ, ಆಯ್ತು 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 ಆಯ್ತು.
ಹಿಡ್ಕೊ.
ಹಾ ಹಾ, ನೀವು ಹಿಡ್ಕೊಳ್ರಿ.
ರತ್ ರತ್ನ ಬಂತೇನ?
ಸೀರೆ ಉಡ್ಸ್ತೀನ, ಸೀರೆ ಅವ್ರಿಗೆ ಉಡ್ಸೋಣ.
ಅಲ್ಲಿ
ಹಾ, ನಿನಗೆ ಅದ್ರ ಸೀರೆ ನೋಡ, ಸೀರೆ ಎಲ್ಲ ಉಡ್ಸಿ ನೀನ್ ಹಾರ ಹಿಂಗೆ ಇಡ್ಕೊ. ಅವ್ರಿಗೆ ಸಾಕು. ಹ್ಮ್,
ನಾ ಮದುವೆ ಆಗ್ಬೇಕು, ನಾ
ಹಾಕಳ.
ಹಿಂಗೆ ಆಯ್ತಲ್ಲ,
ನಾನಾ ಮದುವೆ ಆಗ್ಬೇಕು,
ಸಾಕು, ಅಲ್ಲೇ ಗಂಟೆ ಹಾಕು. ನೀನು ಹಾರ ಗಟ್ಟಿ ಹಿಡ್ಕೋಬೇಕಾಯ್ತನ.
ನಾನಾ ಮದುವೆ ಆಗ್ಬೇಕ.
ಈ ಮುದುಕನ್ ಕೈಯಾಗ ಏನಾರ ಒಂದ್ ಕೊಡ್ರಲ್ಲ.
ನಾನು ಮದುವೆ ಆಗವ.
ಅವ್ರಿಗೆ ಅವ್ರಿಗೆ ಕೊಡೋಣ.
ಹಾ,
ನೀವು ಇಬ್ರು ಹಾರ ಗಟ್ಟಿ ಹಿಡ್ಕೊಂಡು ಇಲ್ಲೇ ಇರ.
ಪುರೋಹಿತ್ರ
ನನಗ ಹಾಕ್ಸ್ಕೊತಾರ
ಹಾ, ನಿಮ್ಗೆ ಆರ್ತಿ ಆರ್ತಿ.
ಜಲ್ದಿ ಮಂತ್ರ ಹೇಳ್ರಿ, ಜಲ್ದಿ ಮಂತ್ರ ಹೇಳ್ರಿ,
ಹಾ ಹಾ, ಇದೆ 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 ಇದೆ.
ನಿಮಗ ನಿಮಗ.
ಹೇಳ್ರಿ, ಏನ್ ತಡ್ಕೊಳಕ್ ಆಗಂಗಿಲ್ಲ.
ನೀನ ನೀನು ಹಾ ಆಯ್ತನ, ಇವನಿಗೆ ಹಾಕೆ, ಇಲ್ಲಿ ಇವ್ರಿಗೆ ಹಾಕೆ.
ಅಲ್ಲಿ ಹಾಕ್ಬೇಕಾ? ಇಲ್ಲೇ ಅದಾಳ ಹುಡುಗಿ,
ಹಾ, ಹುಡುಗಿ ಹುಡುಗಿ. ಹಾ
ಇಲ್ಲೇ ಅದಾಳ, ಇಲ್ಲೇ ಅದಾಳ ಹುಡುಗಿ, ಇಲ್ಲೇ
ಎಲ್ಲಿದೆ
ಹಾ, ಈಗ ಮಂತ್ರ ಹೇಳ್ತೇನೆ, ಮಂತ್ರ ಹೇಳ್ತೇವೆ, ಆಯ್ತೇನೆ?
ಅದಾಳ. ಹಾ ಆತು, ಹಾ ಇಲ್ಲೇ ಅದಾಳ ಹುಡುಗಿ.
ಹಾ, ಸಮೂರ್ತೆ ಸಾವಧಾನ, ಸುಲಗ್ನೆ ಸಾವಧಾನ, ಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ, ತದೇವ ಲಗ್ನಂ.
ಸಾವಧಾನ ಸುಲಗ್ನೆ ಸಾವಧಾನ ನಾರಾಯಣ ನಮಯ ನಮಸ್ಕಾರ. ಮಾಲೆ ಹಾಕಿ
ಹರೇ ಓಂ. ಹಾ ಹಾ, ಮದುವೆ ಆಯ್ತಾ ಇಲ್ವಾ? ಸರಿಯಾಗಿ ಆಯ್ತೇನ ರಾಯ?
ಆತ್ ಬಿಡಿ.
ಹಾಕ್ರಿ ಹಂಗೆ ನೀವು ಎರಡು ಹಾಕ್ರಿ. ಇಲ್ಲಿ ಬೊಂಬೆ ಇದೆ, ಅದು ಒಂದು ಎರಡು ಹಾಕಿ ಹಾಕಿ ಹಾಕ್ರಿ. ಹಾ ಹಾ, ಮದ್ವೆ ಆಗಿದೆ ಇಲ್ವಾ ನಿಮ್ದು? ಸರಿ ಆಯ್ತಾ?
ಮದುವೆ ಚಲೋ ಮದುವೆ ಮಾಡಿದ್ರಿ.
ಹಾ, ಚಂದಾಗೈತ್ರಿ.
ಹಾ, ಅದಾಗ್ಲಿ.
ಹೆಸರು ಕೇಳ್ರಿ.
ಒಟ್ಟು ರತ್ನ.
ಹಾ, ಈಗ ನಿಮ್ಮ ಹೆಸರು ಅವ್ರಿಗೆ ಹೇಳಿ, ಅವ್ರ ಹೆಸರು ಆಮೇಲೆ ನಿಮ್ಗೆ ಹೇಳ್ತಾರೆ.
ನಮ್ಮನೆ ಹಗ್ಗ ಹಗ್ಗ ಹಿಡಿದ್ರೆ ಮಗ್ಗಲದಾಗ ಬರ್ತಾವ್ರಿ. ನನ್ನ ಆಕಿ ಹೆಸರು ರತ್ನ, ರತ್ನ ಅಂತ.
ಮುದುಕುಂದರ ಏಟ್ ಪವರ್ ಐತ್ ನೋಡಲ್ಲ.
ಹೌದಾ?
ಹಾ
ನಾವು ತಡ್ಕೊ ಹೋಗ್ತೇವ್ರಿ ಬೇಗ.
ಹಾ, ನೀವು ಅವ್ರಿಗೆ ಹೆಸರು ಹೇಳ್ಬಿಟ್ಟು ಹೋಗ್ರಿ ಮತ್ತೆ.
ರತ್ನ ರೀ ರತ್ನ.
ರತ್ನ ರೀ, ಬಂಗಾರಪ್ಪ ರೀ.
ಏ ನಾ ಬಂಗಾರಪ್ಪ, ರತ್ನ ಅನ್ನಕತ್ತಿಲ್ಲ.
ಹಾ ಹಾ,
ಆತ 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 ಆತ.
ಹಾ, ಕಳಿಸ್ರಿ.
ಮದ್ವೆದೆಲ್ಲ ಮಾಡ್ರಿ, ಆಮೇಲೆ ಸಿಗೋಣ.
ಹಾ, ಅಂತೂ ಅವತ್ತು ಹೋಗ್ಬಿಟ್ವ. ನಮ್ಮ ಮದ್ವೆ ಮಾಡ್ರಲ್ಲ.
ಹಾ, ಇವಾಗ ನಿಮ್ಗೆ ಮದ್ವೆ ಮಾಡೋದ್ರಿ ನಾವ. ಈಗ ಬರವ ಬಂಗಾರಪ್ಪ ಇವ್ ಬಂದ ನೋಡ, ಇವರು ಲುಂಗಿ ಬಿಚ್ಚಿ ಬಿಟ್ಟು ಬರ್ತಾನ ಅವನು.
ನೀ ಏನ್ರ ಮದ್ವೆ ಆಗೋದು ಲುಂಗಿ ಎಲ್ಲ ಕಳಿಸಿ ಬರ್ತಿದ್ದಿ.
ಅವನು ಲುಂಗಿ ಅಯ್ಯೋ ಬಿಟ್ಟು ಮದ್ವೆಗೆ ಲುಂಗಿ ಬೇಡ ರೀ, ಇದೇ ಸಾಕು.
ಲುಂಗಿ ಬಿಚ್ಬಿಟ್ಟು ಮದ್ವೆ ಆಗದ. ಹಾ,
ಹಾ, ಹಾರ ತಗೊಳ್ರಿ, ಹಾರ ತಗೋ. ಹಾ, ಮಂತ್ರ ಆಡ್ತೇವೆ.
ಆ ಮಂತ್ರ ಅನ್ರಿ.
ನೀವಿಬ್ರು ಹಾರ ತಗೊಂಡ್ರೇನೆ ಚೇಂಜ್ ಮಾಡ್ಕೊಳ್ರಿ ಇವಾಗ.
ಹಾ,
ಸಮೂರ್ತೆ ಸಾವಧಾನ, ಸುಲಗ್ನೆ ಸಾವಧಾನ, ತದೇವ ಲಗ್ನ. ಇನ್ನೊಂದ್ಸರಿ ಚೇಂಜ್ ಮಾಡ್ರಿ ಮತ್ತೆ. ಅದು ಹಾರ ಇವ್ರಿಗೆ ಹಾಕಿ ಹಾಕಿ ನಿಮ್ಗ.
ಇದೇ ನಮ್ಮನೆ ಪದ್ಧತಿ ರೀ ಇದು.
ಹಾ, ಒಂದೇ ಸರಿ ಹಾರ ಹಾಕಿ.
ಒಂದೇ ಸಲ ಹಾರ ಚೇಂಜ್ ಮಾಡಿ.
ಹೌದು, ನೀವೇ ತಿರ್ಗಾ ಮುರ್ಗಾ ಹಾಕಿದ ಹಾಕ್ತೀರ ಒಳ್ಳೊಳ್ಳೆ.
ಹಾ, ನಮ್ಮೆಲ್ಲ. ಹಾ, ಮತ್ತೆ ಎರಡ್ ಸರಿ ಹಾಕೊಂಡ್ರಲ್ಲ. ಹಾ ಹಾ, ಈಗ ಮದ್ವೆ ಎಲ್ಲ ಆಗಿದೆ, ಮತ್ತೆ ಆಮೇಲೆ ಎಲ್ಲ ಇದು ತಿಂದ್ಕೊಂಡು ಪ್ರಸಾದ ತಗೊಂಡು ಹೋಗ್ಬೇಕು ನೀವು.
ಅಲ್ಲ, ಅದನ್ನ ಒಳಗ್ ಹಾಕೊಂತೀವ್ರಿ ಮತ್ತ. ಹಾ, ಆ ಆಶೀರ್ವಾದ ಮಾಡ್ರಿ.
ಹಾ, ಖಂಡಿತ ಮಾಡ್ತೇವ್ರಿ.
ಆಶೀರ್ವಾದ ಮಾಡಿ.
ನೀವು ಒಳ್ಳೆ ಹತ್ತು ಮಕ್ಳು ಹೊಡೆದ್ಬಿಟ್ಟ ಬರ್ಬೇಕಂತ.
ಹತ್ತು ಮಕ್ಕಳು ಅಷ್ಟೊಂದ್ ಇಲ್ಲ ಬಿಡ್ರಿ, ನನ್ನೇ ನಾಯಿ ಮರಿ ಮಾಡಿರೇನ್ರಿ?
ಹತ್ತು ಮಕ್ಳು ಇರ್ತಾರೆ ಮತ್ತೇನಿಲ್ಲ. ಇಲ್ಲ ಬೈಕಾಗತ್ತೆ, ಪವರ್ ಇಲ್ಲ ಗಂಡನ ಹತ್ರ.
ನಮ್ಮ ಗಂಡನ ಹತ್ರ ಆಟದ ಪವರ್ ಇಲ್ರಿ.
ಏ ತೋರಿಸ್ತಾನ್ರಿ ಅವತ್ತು, ನಿಧಾನವಾಗಿ ತೋರಿಸ್ತಾನೆ, ತೋರಿಸ್ತಾನೆ
ಇಲ್ಲ ಇಲ್ಲ ಇಲ್ಲ, ಒಂದ್ ಆಟ ಐತಿಲ್ಲ,
ಒಂದೇ ಒಂದೇ ಒಂದೇ
ಒಂದೇ.
ಒಂದೇ ನೋಡ್ರಿ, ಅದು ಒಪ್ಕೊಳ್ಳೋದು ಪಾಪ.
ಬಾಳ ಕಷ್ಟ ಐತ್ರಿ ಈಗ ಎರಡು ಮೂರು ಮಾಡ್ಕೊಂಡ್ರ, ಅದಕ್ಕಾಗಿ ಒಂದೇ.
ಇಲ್ಲ, ಸಮಾಜಕ್ಕೆ ಬೇಕಾಗುತ್ತೆ ರೀ ಇವಾಗ.
ಹಾ.
ಹಾ
ಆ ನಡೀರಿ ಮತ್ತ, ಒಳ್ಳೆ ಹೋಗ್ಬಿಡೋಣ ದೇವಸ್ಥಾನಕ್ಕ ಬರ್ರಿ.
ಹಾ ಬರ್ರಿ ಬರ್ರಿ.